ಈರಣ್ಣ, ಈರಣ್ಣ, ಶಿಲ್ಪನ್ ಕರ್ಕೊಂಬಂದ್ರ?
ಇನ್ನೂ ಇಲ್ಲ ರಾಣಿ, ಇವತ್ತು ಬರ್ಬೋದೇನೋ ಅನ್ಸುತ್ತೆ. ಹಾಂ.
ಹೌದಾ? ಮತ್ತೆ ನೀನ್ ಬಂದಿದ್ಯಾ? ಹಾ, ಅಲ್ಲೇ ಆಸ್ಪತ್ರೆಗೇನೆ ಶಿಲ್ಪನ್ ಜೊತೆ ಇರ್ಬೇಕು ತಾನೆ? ಯಾಕಂದ್ರೆ ಔಷಧಿ ಪೌಷ್ಟಿ ತಂದು ಕೊಡ್ಬೇಕಾಗಿತ್ತಲ್ಲ ಇದ್ದು. ಹಾ.
ಅಯ್ಯೋ, ನನ್ನ ಹತ್ರ ದುಡ್ಡೆಲ್ಲೈತೆ ತಂದು ಕೊಡೋಕ್ಕೆ. ಅದಕ್ಕೆ ದುಡ್ಡು ಏನಾದರೂ ಮನೆಗಿನಾಗ ಏನಾನ ಎಲ್ಲನ ಇಕ್ಕಿದ್ರೆ ತಗೊಂಡೋಗೋಣ ಅಂತ ಬಂದೆ. ಈಗ ನೋಡಿದ್ರೆ ಬಸ್ ಚಾರ್ಜಿಗೂ ಹತ್ತು ರೂಪಾಯಿ ದುಡ್ಡಿಲ್ಲ. ಅದಕ್ಕೆ ಸುಮ್ಮನಾಗಿದ್ದೀನಿ. ಅವರೇ ಬರ್ತಾರೆ ಬಿಡು ಅಂತಾನೆ. ಹೆಂಗೋ ಅವ್ರ ಅತ್ತೆನೂ ಆ, ಇದಾರಲ್ಲ ಅಲ್ಲೇನೆ, ಅವ್ರ ಅತ್ತೆನೇ ಕರ್ಕೊಂಬರ್ತೀನಿ. ಏನಾನ ಹಂಗೇನಾದರೂ ದುಡ್ಡಿಲ್ಲ ಅಂತಂದ್ರೆ ಏನು ಬರಬೇಡ, ಅಲ್ಲೇ ಇರು ಸುಮ್ಮನೆ. ಇಲ್ಲಿ ಬಂದು ಇಲ್ಲೋಟು ಊಟ ಅತ್ತೆ ಅದು ಇದು ಎಲ್ಲನ ಸುಮ್ಮನೆ ನಮಗೂ ತೊಂದರೆ ಆಗುತ್ತೆ. ದುಡ್ಡಿದ್ರೆ ತಗೊಂಬ, ಇಲ್ದಿದ್ರೆ ಬರಬೇಡ ಅಂತಂದ್ರು. ಅದಕ್ಕೆ ನಾನು ಹೋಗಲಿಲ್ಲ, ಸುಮ್ಮನಾದೆ. ಇವತ್ತು ಕರ್ಕೊಂಬರ್ತಾರೆ ಅನ್ಸುತ್ತೆ.
ಹೌದಾ? ಅಯ್ಯೋ ದೇವ್ರೆ, ಅಲ್ಲ ನಿನ್ನ ಹತ್ರ ಒಂದು ನೂರ ಇನ್ನೂರು ರೂಪಾಯಿನೂ ದುಡ್ಡಿಲ್ವಾ? ದಿನ ಕೂಲಿ ಹೋಗ್ತೀಯಾ, ಎಲ್ಲ ಕೂಲಿ ಹೋಗಿ ದುಡ್ಡೆಲ್ಲನ ಏನ್ ಮಾಡ್ತೀಯಾ? ಹಾ?
ಏನು ಮಾಡ್ತೀಯ ಅಂದರೆ, ಅಯ್ಯ ನನ್ನ ಖರ್ಚಿಗೆ ಇಕ್ಕೊಂತೀನಿ, ಖರ್ಚು ಮಾಡ್ತೀನಿ. ಮನೆಗೂ ಅದು ಇದು ಸಾಮಾನು, ಆಮೇಲೆ ಪಾತ್ರೆ ಸಾಮಾನು, ರಾಗಿ ಅಕ್ಕಿ ಎಲ್ಲ ತಂದು ಕೊಟ್ಟೆ. ಈಗೆಲ್ಲ ಇದು ನನ್ನ ದುಡ್ಡು ದುಡ್ಡು ಇಲ್ಲ, ಎಂಥದ್ದು ಇಲ್ಲ.
ಅಯ್ಯೋ, ನಿನ್ನಂತ ಗಂಡನ್ ಕಟ್ಕೊಂಡು ಶಿಲ್ಪ ಆಗಕ್ಕೆ ಅನುಭವಿಸ್ತಾ ಇದ್ದಾಳೆ. ಅಯ್ಯೋ, ಅಲ್ಲ ಸುಳ್ಳು ಸುಳ್ಳು ಹೇಳಿ ಅವಳನ್ನ ಯಾಮಾರಿಸಿ ಅವಳಿಗಿಂತ ಪರಿಸ್ಥಿತಿ ತಂದ್ಬಿಟ್ಟಲ್ಲ. ಹಾ, ಈಗ ನೋಡು, ಅಲ್ಲ ಅವಳಿಗೆ ಚೆನ್ನಾಗಿಲ್ಲ, ದುಡ್ಡು ತಗೊಂಡು ಹೋಗು ಅಂತಂದ್ರೆ ದುಡ್ಡಿಲ್ಲ ಅಂತ ಹೇಳಿ ಇಲ್ಲೇ ಸೇರ್ಕೊಂಡಿದೀಯಾ? ಹಾ.
ಈಗ ಅವರೇ ಬರ್ತಾರೆ. ಆಲೇನೆ ಆಸ್ಪತ್ರೆ ಕರ್ಕೊಂಡೋಗಿ ಮೂರು ದಿವಸ ಆತಲ್ಲ, ಆ, ಇವತ್ತು ಬರ್ಬೋದು ಅನ್ಸುತ್ತೆ. ಹಾಂ, ಬತ್ತೀವಿ, ಅಲ್ಲೇ ಇರು, ನೀನೇನು ಬರಬೇಡ ಸುಮ್ಮನೆ ದುಡ್ಡಿಲ್ದಿದ್ರೆ ಅಂತಾನ. ಹಾಂ, ಶಿಲ್ಪಾನು ಹಂಗಂದ್ಲು. ಅದಕ್ಕೆ ದುಡ್ಡಿಲ್ಲ ಏನೂ ಇಲ್ಲ, ಯಾಕೆ ಸುಮ್ಮನೆ ಬರೇ ಕೈಯಾಗ ಹೋಗೋಣ ಅಂತ ಸುಮ್ಮನಾಗಿದ್ದೀನಿ. ಆಗೋ ಬಂದೇ ಬಿಟ್ರು ಅನ್ಸುತ್ತೆ. ಹಾಂ, ರಾಜ ಕೈನೂ ಶಿಲ್ಪಾನೂ.
ನಿಧಾನವಾಗಿ ನಡಿಯಮ್ಮ ಶಿಲ್ಪಮ್ಮ, ನಿಧಾನಕ್ಕೆ ಹೆಜ್ಜೆ ಇಕ್ಕು. ಹ್ಞೂ, ಜೋರಾಗಿ ಹೆಜ್ಜೆ ಇಕ್ಕು ಬೇಡ. ಸರಿ ಅತ್ತೆ, ಆಯ್ತು. ಶಿಲ್ಪ, ಶಿಲ್ಪ, ಹೆಂಗಿದೆಯೇ? ಚೆನ್ನಾಗಿದೆಯಾ? ಹಾ, ಎಲ್ಲ ತೆಗೆದ್ರ ಅದನ್ನೆಲ್ಲನಾ? ಓ ರಾಣಿ, ಮೊದಲು ಒಳ ಕರ್ಕೊಂಡು ನಡಿ. ಹ್ಞೂ, ಆಮೇಲೆ ಮಾತಾಡೋಣ ಅದೇನಾಯ್ತು ಅಂತಾನ. ನಡಿಯಮ್ಮ. ಹೌದಲ್ವಾ? ಬಾ ಶಿಲ್ಪ, ಬಾ ನಿಧಾನಕ್ಕೆ. ಏನೋ ಈರಾ, ದುಡ್ಡು ಸಿಗ್ಲಿಲ್ವಾ? ಹಾ, ಅಲ್ಲ ಒಂದ್ ಐನೂರ ಸಾವಿರನೋ ದುಡ್ಡು ಎಲ್ಲಾದ್ರೂ ಒಂದಿಸ್ಕೊಂಬಾರು ಅಂತ ಹೇಳಿದ್ರೆ ಇಲ್ಲೇ ಸೇರ್ಕೊಂಡಿದ್ಯಾ? ಹಾ, ದುಡ್ಡು ಸಿಗ್ಲಿಲ್ವಾ ನಿನ್ಗೆ?
ಅಯ್ಯೋ, ಐನೂರು ಸಾವಿರ ನನಗೆ ಯಾರು ಕೊಡ್ತಾರಕ್ಕ? ಯಾರೂ ಕೊಡಲ್ಲ. ಹ್ಞೂ, ನಾನು ಯಾರನ್ಯಾರನ್ನೋ ಕೇಳಿದೆ ದುಡ್ಡಿಗೆ, ಆದರೆ ಯಾರೂ ಕೊಡಲಿಲ್ಲ. ಹ್ಞೂ.
ನಿನ್ ಯೋಗ್ಯತೆಗೆ ಹತ್ತು ರೂಪಾಯಿ ಹುಟ್ಟಲ್ಲ, ಇನ್ನು ಐನೂರು ಸಾವಿರ ಯಾರು ಕೊಡ್ತಾರೆ ಹೇಳು? ನಿನ್ನಂತ ಕುಡುಕ್ ನಂಗೆ ಬೇಜವಾಬ್ದಾರಿ ಇಲ್ದ ಗಂಡಸಿಗೆ ಯಾರ್ ತಾನೇ ದುಡ್ಡು ಕೊಡ್ತಾರೆ? ಹಾ, ನನ್ನ ಹಣೆ ಬರ ನಿನ್ ಕಟ್ಕೊಂಡು ಅನುಭವಿಸೋದಾಗೈತೆ. ಶಿಲ್ಪಮ್ಮ, ಈಗ ಅಳಬೇಡ, ಸುಮ್ಮನೆ ನಡಿ. ಹಾ, ಬಾ ಶಿಲ್ಪ, ಬಾ, ಕೂತ್ಕೋ ಇಲ್ಲೇನೆ. ಕುಕ್ಕಬೇಡ ಕಣಮ್ಮ. ಹ್ಞೂ, ಕುಕ್ಕಬೇಡ. ನಿನಗೆ ಮೊದಲೇ ಅದು ಇದಾಗ್ಬಿಟ್ಟು ನೋವಾಗೈತಿ, ಹ್ಮ್, ತಡ್ಕೊಂಬಕ್ಕಾಗಲ್ಲ. ಸ್ವಲ್ಪ ವಾಸಿ ಆಗತಕನ ಕುಕ್ಕೊಂಡಿರ್ಬೇಡ. ಮನಿಕೆ ಉಳ್ಕೆ ಹಂಗೇನೆ. ಹ್ಞೂ. ರಾಜಕಯ್ಯ ಏನ್ ಹೇಳಿದ್ರು? ಹಾ, ಆ ಮಗುನೆಲ್ಲನ ತೆಗೆದ್ರ ಹೊರಕ್ಕೆ? ಹ್ಞೂ ಕಣೆ ರಾಣಿ, ಹೊಟ್ಟೆಗೆ ಸತ್ತಿತ್ತು, ಎಲ್ಲ ತೆಗೆದು ಅಚ್ಚುಕಟ್ಟು ಮಾಡಿರು. ಹ್ಞೂ. ಅಯ್ಯೋ ಪಾಪ ಶಿಲ್ಪ, ಅದರಿಂದನ ಈ ಈರಣ್ಣನ ಮದುವೆ ಆಗ್ಬೇಕು ಆಗ್ ಬಂತು, ಈಗ ಅದೇ ಇಲ್ದಂಗ ಆಗೋಯ್ತು. ಅಯ್ಯೋ ಛೇ, ಇಂಥ ಕಷ್ಟ ಯಾರಿಗೂ ಬರಬಾರ್ದು.
ಶಿಲ್ಪಮ್ಮ, ಯಾತನ ತಿಂತೀಯನಮ್ಮ? ಹಾಂ, ಯಾತನ ಇಡ್ಲಿನ ಪಡ್ಲಿನ ತೋರಿಸ್ಲಿ ಹೋಟ್ಲಾಗೆ? ಹಾಂ, ತಿಂತೀಯೇ ಅಥವಾ ಯಾತನ ಹಣ್ಣು ತಿಂತೀಯೇ? ಯಾತು ಬೇಡ ಕಣತೆ, ಹಣ್ಣು ಬೇಡ, ಇಡ್ಲಿ ಬೇಡ, ಎಂಥದ್ದು ಬೇಡ. ಸದ್ಯ ನನಗೆ ನೋವೆಲ್ಲ ವಾಸಿಯಾಗಿ ಚೆನ್ನಾಗಿ ಓಡಾಡಂಗೆ ಆದ್ರೆ ಸಾಕತ್ಲಾಗೆ. ಹಾಂ, ಎಲ್ಲನ ಕೂಲಿನೋ ನಾಲಿನೋ ಮಾಡ್ಕೊಳತ್ಲಾಗೆ ಹೆಂಗೋ ಜೀವನ ಮಾಡ್ತೀನಿ. ದೇವರು ಯಾಕೆ ಕಷ್ಟ ಕೊಡ್ತಾನೋ ಏನೋ. ಹಾಂ ಹ್ಞೂ ಕಣಮ್ಮ, ಏನು ಮಾಡೋಕ್ಕಾಗುತ್ತೆ ಶಿಲ್ಪಮ್ಮ, ನಿನ್ನ ಹಣೆ ಬರನೇ ಸರಿ ಇಲ್ಲ. ನಮ್ಮ ಮನೆ ಬೆಳಗ್ಬೇಕಾದವಳು ಇವತ್ತು ನೋಡು ಈ ಕುಡುಕ ಈರಣ್ಣನ ಕಟ್ಕೊಂಡು ಅನುಭವಿಸ್ತಾ ಇದೀಯ. ಅಯ್ಯೋ, ನಿಂದೇನು ಕರ್ಮನೋ ಏನೋ ಹೋಗತ್ಲಾಗೆ. ಅಲ್ಲ, ನಾನು ನೋಡ್ಕೊಂಬಕ್ಕಂತ ಹೇಳಿ ಈ ಊರಿಗೆ ಬಂದು ಎಂಥ ಸ್ಥಿತಿ ಬಂದ್ಬಿಡ್ತಲ್ಲೇ, ನನಗದೇ ಚಿಂತೆ ಆಗೈತಿ. ನನ್ನ ನನ್ನ ನೋಡ್ಕೊಂಬಕ್ ಬಂದಳಗೆ ಇಂಥ ಪರಿಸ್ಥಿತಿ ಆಯ್ತಲ್ಲ ಅಂತಾನ ನಿನ್ನ ಜೀವನನ ಹೆಂಗಾದ್ರೂ ಮಾಡಿ ಸರಿ ಮಾಡಬೇಕು ಅಂತ ಯೋಚನೆ ಮಾಡ್ತೀನಿ. ಆದರೆ ಏನು ಮಾಡೋದು, ಎಲ್ಲ ನನ್ನ ಕೈ ಮೀರಿ ಹೋಗ್ಬಿಟ್ಟೈತಿ, ಏನು ಮಾಡೋಕ್ಕಾಗದೇ ಇರೋಂಥ ಪರಿಸ್ಥಿತಿ ಆಗ್ಬಿಟ್ಟೈತಿ ಇವಾಗ. ಹ್ಞೂ ನೀನು ಅಂತ ದಡ್ಡ ಮುಂಡೆ, ಹಾಂ, ಹಿಂದೆ ಮುಂದೆ ಯೋಚನೆ ಮಾಡ್ದಲೇನೆ ಇವನು ನಂಬಿಟ್ಟೆ. ಹಾಂ, ಅವ್ನು ನಿಜ ಹೇಳ್ತಾ ಇದ್ದಾನ ಸುಳ್ಳು ಹೇಳ್ತಾ ಇದ್ದಾನ ಅಂತ ಒಂದು ಯೋಚನೆ ಮಾಡ್ದಲೇನೆ ಅವನಿಂದೆ ಬಿದ್ದು ಇಂಥ ಕೆಲಸ ಮಾಡ್ಕೊಂಡು ಮದುವೆ ಆಗಿ ಇಲ್ಲಿ ಬಂದು ಈಗಿಂಥ ಪರಿಸ್ಥಿತಿ ಆಗೋಯ್ತು. ಅಯ್ಯೋ, ಎಲ್ಲ ನೆನೆಸ್ಕೊಂಡ್ರೆ ನನಗೆ ಹೆಂಗೆ ಅಂತ ಹೊಟ್ಟೆಗೆ ಹಂಗೇನೆ ಬೆಂಕಿ ಬಿದ್ದಂಗೆ ಆಗ್ತಿತ್ತು ಕಣೆ ಮಣಿ. ಅಯ್ಯೋ, ಹೋಗ್ಲಿ ಬಿಡಕ್ಕ, ಈಗ ಯೋಚನೆ ಮಾಡಿ ಏನು ಬರಂಗೆ ಇಲ್ಲ. ಈಗ ಹೆಂಗೋ ಆಗಿದ್ದು ಒಂಥರ ಒಳ್ಳೇದಾತು ಅನ್ಕ. ಹಾ, ಅತ್ಲಾಗೆ ಹೊಟ್ಟೆಗಿದ್ದಿದ್ದ ನಿನ್ ಮಗುನು ಸತ್ತೋತತ್ತ, ಇನ್ಮೇಲಾದ್ರೂ ಚೆನ್ನಾಗಿರು. ಹ್ಞೂ, ಮದ್ವೆಗೂ ಮುಂಚೆಲೇನೆ ಬಸ್ರಿ ಆಗಿದ್ಲು ಅಂತನ ಒಂದ್ ಕಳಂಕ ಇತ್ತು, ಅದನ್ನು ತೊಳೆದೋಯ್ತು ಅಂತನ ಸಮಾಧಾನ ಮಾಡ್ತಾಳೆ ಶಿಲ್ಪ. ಅಷ್ಟೇನೆ, ಇನ್ನೇನ್ ಮಾಡಕ್ಕಾಗುತ್ತೆ. ಅಯ್ಯೋ ರಾಣಿ, ಮದ್ವೆಗೂ ಮುಂಚೆಲೇನೆ ಇದು ಈ ತರ ಆಗಿ ಹೋಗಿದ್ರೆ ಅತ್ಲಾಗೆ ನನಗೆ ಎಷ್ಟೋ ನೆಮ್ಮದಿ ಆಗ್ತಿತ್ತು. ಆದ್ರೆ ಮದ್ವೆ ಆಗಿ ಇವನು ಕಟ್ಕೊಂಡು ಈ ಮನೆಗೆ ಅನುಭವಿಸಿದ ಮೇಲೆ ಹಿಂಗಾಗೋಯ್ತಲ್ಲೇ. ಈ ಮಗುನಾದ್ರೂ ಆಗಿದ್ರೆ ಅತ್ಲಾಗೆ ಅದ್ರ ಮಕ ನೋಡ್ಕೊಂಡು ಹೆಂಗೋ ಜೀವನ ಮಾಡ್ಬೋದಾಗಿತ್ತು. ಆದ್ರೆ ಈಗ ಅದೂ ಇಲ್ದಂಗ ಆಯ್ತು ಕಣೆ ರಾಣಿ. ನನ್ಗಂತೂ ಈ ಜೀವನನೇ ಬೇಡ, ಸತ್ತೋಗ್ಬಿಡೋಣ ಅನ್ನಿಸ್ತೈತೆ. ಹ್ಮ್ ಅತ್ಲಾಗೆ ನಮ್ಮಪ್ಪ ಅಮ್ಮಯ್ಯ ಅಂತೂ ಮಾತಾಡ್ಸಲ್ಲ, ಇಂಥ ಕಷ್ಟ ಬಂದ್ರು ನೋಡಕ್ ಬರ್ಲಿಲ್ಲ. ಇನ್ನು ನನಗೆ ಯಾರಿದ್ದಾರೆ? ಹಾ, ನಿನ್ ಗಂಡ ಇದನ್ನಲ್ಲೇ ಶಿಲ್ಪಮ್ಮ, ನಾವಿದೀವಿ, ನಾನಿದ್ದೀನಿ, ನೋಡ್ಕೊಂತೀವಿ, ಏನು ಯೋಚನೆ ಮಾಡಬೇಡ, ಸುಮ್ಮನಿರು. ನಿಮ್ಮ ಅಪ್ಪ ಅಮ್ಮ ಇನ್ನೂ ಬಂದೇ ಬರ್ತಾರಲ್ಲ ಒಂದಲ್ಲ ಒಂದ್ ದಿವಸ. ಹಾಂ, ನಾನೆಲ್ಲ ಹೇಳಿ ಅವ್ರನ್ನ ಕರ್ಕೊಂಬರ್ತೀನಿ, ಸುಮ್ಮನಿರು. ನೀನು ಹಂಗೆಲ್ಲ ನಾ ಯೋಚನೆ ಮಾಡಬಾರ್ದು, ದುಡ್ಕಿ ಯಾವುದಕ್ಕೂ ಯಾವುದು ನಿರ್ಧಾರ ಮಾಡಬಾರ್ದು ಅಲ್ವೇ ನಮ್ಮ ರಾಣಿ? ನೋಡು, ಇದು ಯಾರು ಮಾಡಿರೋದಲ್ಲ, ನಿನ್ ಕೈಯಾರೆ ನೀನು ತಂದ್ಕೊಂಡಿರುವಂಥ ಸ್ಥಿತಿ. ಹಾಂ, ಏನು ಮಾಡೋಕ್ಕಾಗಲ್ಲ, ಇಂಥ ಪರಿಸ್ಥಿತಿಗಳು ಜೀವನದಾಗೆ ಬರ್ತವೆ, ಎಲ್ಲ ಎದುರಿಸ್ಬೇಕು. ಹಾಂ, ಕಷ್ಟ ಬಂದಾಗ ಸತ್ತೋಗ್ತೀನಿ ಅಂತೇಳಿ ಸಾಯ ಸತ್ರೆ ಏನು ಬರಂಗೈತಮ್ಮ, ಇದ್ದು ಎದುರಿಸ್ಬೇಕು. ಅತ್ತೆ ಅತ್ತೆ, ರಾಧಕ್ಕ ನೀವಾ? ಹ್ಞೂ ಕಣೆ ರಾಣಿ, ನಾನೇ. ಶಿಲ್ಪ ಹೆಂಗಿದ್ದಾಳೆ? ಚೆನ್ನಾಗಿದ್ದಾಳ? ಹಾ, ಆಸ್ಪತ್ರೆಯಿಂದ ಇವಾಗ ಬಂದ್ರಿ ಅಂತನ ಅವನು ಈರಣ್ಣ ಅಲ್ಲಿ ಹೋಗ್ತಿದ್ದ, ಕೇಳ್ದೆ ಶಿಲ್ಪ ಕರ್ಕೊಂಬಂದ್ರ ಅಂತನ. ಕರ್ಕೊಂಬಂದ್ವಿ, ಈಗಿನ ನಮ್ಮ ಮನೆ ಮನೆ ಕಂಡವಳೆ ಅಂತ ಹೇಳಿಲು, ಅದಕ್ಕೆ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಕಣೆ ರಾಣಿ. ನೀನ್ ಯಾವಾಗ ಬಂದೆ? ಹಾ, ನಾನು ಇವ್ರ ಆಸ್ಪತ್ರೆಯಿಂದ ಬಂದಾಗ್ಲೇ ಬಂದೆ ಕಣ್ರ ರಾಧಕ್ಕ. ಹ್ಮ್, ಪಾಪ ಅಯ್ಯೋ ಅಂತ ಇದ್ದಾಳೆ ಶಿಲ್ಪ.
ಏ ಅತ್ತೆ, ಏನ್ ಹೇಳಿರು ಆಸ್ಪತ್ರೆಗೆ? ಇನ್ನೇನು ಹೇಳ್ತಾರೆ, ಮಗು ಅಲ್ಲೇ ಸತ್ತೋಗೈತೆ ಅಂತೇಳಿ ಅದನ್ನೆಲ್ಲ ನಚ್ಕಟ್ ಮಾಡಿ ಎಲ್ಲ ನಾ ಯಾತ್ಯಾತ ಮಾತ್ರೆ ಇಂಜೆಕ್ಷನ್ ಎಲ್ಲ ಕೊಟ್ಟರು. ಆಮೇಲೆ ಇವತ್ತು ಮ ಸರಿ ಮನೆಗೆ ಹೋಗ್ರಿ ಅಂತ ಹೇಳಿ ಕಳ್ಸಿರು. ಹ್ಞೂ ಅದು ವ್ಯಾತೆ ಹತ್ರ ಇದ್ವಮ್ಮ ಕವರು, ಅದು ತಕೊಂಬರಕ್ಕಾಗಲಿಲ್ಲ. ಅಲ್ಲಿ ಬಸ್ ಸ್ಟ್ಯಾಂಡಿಂದಾಗಿ ಅಲ್ಲಿ ಹೋಟ್ಲಿತ್ತಲ್ಲ, ಅಲ್ಲೇ ಬಿಟ್ಟು ಬಂದೆ. ಇವಳನ್ನ ಬೇರೆ ಕರ್ಕೊಂಬಂದ, ಅದಕ್ಕೆ ಅಲ್ಲೇ ಇಕ್ ಬಂದೆ. ಆಮೇಲೆ ಹೋಗಿ ತೊಂದರೆ ಆತು, ಇಲ್ಲಾಂದ್ರೆ ಅವ್ನು ನೀರನ್ನು ಕಳ್ಸೋಣ ಅಂದ್ಕೊಂಡೆ. ಅವ್ನು ನೀರಲ್ಲಿ ಎಲ್ಗೋ ಎದ್ದೋ ಏನೋ. ಹ್ಞೂ ಹೌದಾ, ಸರಿ ಬಿಡ್ರಿ, ನಾನೇ ಹೋಗಿ ತಾಂಬತ್ತೀನಿ. ಹ್ಮ್ ಶಿಲ್ಪ, ಶಿಲ್ಪ. ರಾಧಾ, ನೀನಾ? ನೀನು ನಾನು ನೋಡಕ್ ಬರ್ತೀಯ ಅಂತನ ನಾನು ಅಂದ್ಕೊಂಡೇ ಇರ್ಲಿಲ್ಲ. ಹ್ಮ್ ಮತ್ತೆ ನಾವು ನೋಡ್ದೆ ಇನ್ಯಾರು ನೋಡ್ತಾರೆ ಶಿಲ್ಪ? ಹಾ, ಇಷ್ಟೊಂದು ಚೆನ್ನಾಗಿಲ್ಲ, ಹಿಂಗೆ ಮಗು ಹೊಟ್ಟೆಲೆ ಸತ್ತೋಯ್ತು ಅಂತ ಕೇಳಿ ನನಗೂ ಬೇಜಾರಾಯ್ತು ಶಿಲ್ಪ. ಈ ಥರ ಆಗ್ಬಾರ್ದಾಗಿತ್ತು. ಅಲ್ಲ, ನಿನಗೆ ಗೊತ್ತಾಗ್ಲಿಲ್ವಾ ಪರಂಗಿ ಹಣ್ಣು ತಿನ್ಬಾರ್ದು ಅಂತನ? ಹಾ, ಅಯ್ಯೋ ಎಂಥ ಕೆಲಸ ಮಾಡ್ಕೊಂಡೆ ಶಿಲ್ಪ. ಅದೇನೋ ಗೊತ್ತಿರ್ಲಿಲ್ಲ ಕಣ್ರಾಧ, ನನಗೆ ಗೊತ್ತಿದ್ರೆ ನಾನು ಯಾಕೆ ಹಿಂಗೆ ಮಾಡ್ಕೊಂತಿದ್ದೆ ಹೇಳು. ಹೋಗ್ಲಿ ಬಿಡು, ನನ್ನ ಹಣೆ ಬರ ಇಷ್ಟೇನೆ. ಹ್ಮ್ ಜೀವನದಾಗೆ ನನ್ನ ಹಣೆ ಬರ್ದಾಗೆ ಸುಖ ಅನ್ನೋದೇ ಬರ್ದಿಲ್ಲ ಅನ್ಸುತ್ತೆ. ಹ್ಮ್ ಹೆಂಗೋ ನೀನು, ಮಾವ, ರಾಮು ಎಲ್ಲರೂ ಸುಖವಾಗಿರ್ರಿ. ಹ್ಮ್ ಅಯ್ಯೋ, ಆ ಥರ ಯಾಕೆ ನೊಂದ್ಕೊಂತೀಯ ಶಿಲ್ಪ? ಹಾ, ಏನೂ ಆಗಲ್ಲ, ಹಾ, ಎಲ್ಲ ಒಳ್ಳೇದಾಗುತ್ತೆ, ಸುಮ್ಮನೆ ಯೋಚನೆ ಮಾಡಬೇಡ. ಹಾ, ಧೈರ್ಯವಾಗಿರು. ಊಟ ಮಾಡಿದ್ರೋ ಇಲ್ವೋ? ಊಟ ಅಲ್ಲಿ ಹೋಟ್ಲಾಗ ತಿಂದಿದ್ವಿ ಕಣೆ ರಾಧ, ಅಷ್ಟೇನೆ, ಇನ್ನೇನು ತಿಂದಿಲ್ಲ ಏನಿಲ್ಲ. ಇವಾಗ ಬಂದಾಗ ಯಾತನ ತೋರಿಸ್ಕೊಡೋಣ ಅಂತ ಕೇಳಿರೆ ಯಾತು ಬೇಡ ಅಂತಂದ್ಲು. ಹೋಗು, ಒಂದಿಷ್ಟ ಯಾತನ ಅಡುಗೆ ಮಾಡಿ ಕಳಿಸು. ಹ್ಞೂ, ನನಗೂ ಹೊಟ್ಟಸ್ತೈತಿ, ಉಣ್ಬೇಕು. ಇಲ್ಲಿ ಇವಳು ನೋಡ್ಕೋಬೇಕಲ್ಲ ಒಬ್ರು, ನಾನು ಇಲ್ಲೇ ಇರ್ತೀನಿ. ಹೋಗು, ಇಲ್ಲಿಗೆನೆ ಊಟ ಕಳಿಸು ನೀನು ಹೋಗಿ. ಹ್ಞೂ, ಎಲ್ಲಿ ಅವನು ನಿನ್ನ ಗಂಡ ಬರ್ಲಿಲ್ವೇ? ಇಲ್ಲ ಕಣತೆ, ಅವರು ಏನೋ ಕೆಲಸ ಐತಿ ಅಂತೇಳಿ ಹೊಲ್ದ ಕಡೆಗೆ ಹೋದ್ರು. ಯಾರೋ ಕೂಲಿಯರ್ ಬರ್ತಾರೆ, ನಾನು ಅಲ್ಲಿಗೆ ಹೋಗ್ಬೇಕು. ಏನಾದರೂ ಅಮ್ಮ ಏನು ಶಿಲ್ಪ ಏನಾನ ಬಂದ್ರೆ ನೋಡು, ಬಂದ್ರೆ ಹೋಗಿ ನೋಡ್ಕೊಂಬರಂಗಿದ್ರೆ ನೋಡ್ಕೊಂಬ ಅಂತಂದ್ರು. ಅದಕ್ಕೆ ಅವ್ರು ಹೇಳಿದ್ಕೆ ಬಂದೆ ನೋಡ್ಕೊಂಡು ಹೋಗೋಣ ಅಂತಾನ. ಹ್ಞೂ, ಹಂಗು ರಾಮನು ಕರ್ಕೊಂಬರೋಣ ಅಂದ್ಕೊಂಡೆ, ಅವ್ನು ಇರ್ಲಿಲ್ಲ. ಹಾಂ, ಎಲ್ಲೋ ಹೋಗಿದ್ದ ನಮ್ಮ ಅಮ್ಮಯ್ಯರ ಮಂತಕ್ಕೋ ಎಲ್ಗೋ ಹೋಗ್ತೀನಿ ಅಂತ ಹೋದ. ಅದಕ್ಕೆ ಅವ್ನು ಯಾವಾಗ ಬರ್ತಾನೋ ಏನೋ ಅಂತ ಹೇಳಿ ನೀನು ಬ ಶಿಲ್ಪ ಬಂದಿರೋದು ಗೊತ್ತಾಯ್ತಲ್ಲ, ಅದಕ್ಕೆ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಹಾಂ ಶಿಲ್ಪ, ಧೈರ್ಯವಾಗಿರು. ಸರಿ ರಾಧಾ, ಹೆಂಗೋ ನೀವೆಲ್ಲರೂ ಇದ್ದೀರಾ ಅಂತನ ಧೈರ್ಯವಾಗಿರ್ಬೇಕು ಅಷ್ಟೇನೆ. ನನಗೆ ಯಾರು ಇಲ್ಲ ಅಂತ ಅನ್ನಿಸ್ತಿತ್ತು. ಹೆಂಗೋ ನೀನು ಬಂದಿದ್ಕೆ ಒಂದು ಸ್ವಲ್ಪ ಸಮಾಧಾನನಾದ್ರೂ ಆಯ್ತು. ಹ್ಮ್ ಹೋಗ್ಲಿ ಬಿಡು, ಬೇಜಾರು ಮಾಡ್ಕೋಬೇಡ. ಊಟ ಕಳಿಸ್ತೀನಿ ಹೋಗಿ, ರಾಮು ಹತ್ರ ಕಳಿಸ್ತೀನಿ, ಊಟ ಮಾಡ್ರಿ. ಹ್ಮ್ ಅತ್ತೆ, ನಾನು ಹೋಗಿ ಊಟ ಕಳಿಸ್ತೀನಿ. ಸರಿ ಆಯ್ತು, ಹೋಗಿ ರಾಧಾ, ಹೋಗು ಜಲ್ದು ಒಂದಿಟ್ಟು ಅನ್ನ ಸಾರನು ಕಳ್ಸೋಗು. ರಾಣಿ, ನೀನು ಹೋಗಲ್ವೇನೆ? ಅಡಿಕೆ ಕಾಯಿ ಸುಲಿಯೋಕೆ ಯಾವ್ದು ಇಲ್ವೇ ಇವತ್ತು ಕೆಲಸ? ಹಾ, ಹೋಗ್ಬೇಕು ರಾಧಕ್ಕ, ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟು ಹೋಗ್ತೀನಿ ನಾನು. ಹೋಗ್ರಿ ನೀವು, ಊಟ ಕಳ್ಸೋಗ್ರಿ, ಪಾಪ ಹೊಟ್ಟಸ್ಕೊಂಡಿದ್ದಾರೆ. ಅಲ್ಲ ಕಣ್ ರಾಜಕಯ್ಯ, ಇವಳನ್ನ ಇಲ್ಲೇ ಬಿಟ್ಟು ಹೋಗ್ತೀಯಾ? ಅಲ್ಲ, ನಿಮ್ಮನೆಗೆ ಕರ್ಕೊಂಡು ಹೋಗ್ಬೋದಾಗಿತ್ತಮ್ಮ, ಅಲ್ಲೇ ನೋಡ್ಕೋಬೋದಾಗಿತ್ತು. ಇಲ್ಲಿಗಾನ ಊಟ ತರೋ ಬದಲು. ಅಯ್ಯೋ, ಅಲ್ಲಿ ಕರ್ಕೊಂಡು ಹೋಗೋಕೆ ನನ್ನ ಮಗ ಏನಂತಾನೋ ಏನೋ, ಈ ರಾಧನು ಒಪ್ಕೊಂತಾಳೋ ಇಲ್ವೋ ಅಲ್ಲಿ ಕರ್ಕೊಂಬತ್ತೀವಿ ಅಂದರೆ. ಅದಕ್ಕೆ ಅತ್ತ ನಾನು ಇಲ್ಲೇನೆ ನೋಡ್ಕೊಂಡಿರೋಣ ಅಂತ ಅನ್ಕೊಂಡಿದ್ದೀನಿ ಕಣೆ ರಾಣಿ. ಏನು ಮಾಡೋದು, ನನ್ನ ಮಗ ಬೇರೆ ಇವಳು ಮ್ಯಾಲ್ ಸಿಟ್ಟು ಮಾಡ್ಕೊಳೋನೆ, ಏನೋ ಚೆನ್ನಾಗಿಲ್ಲ ಅಂದಿದ್ದಕ್ಕೆ ಗಾಡಿ ಕಳಿಸ್ತಾ ಕರ್ಕೊಂಡು ಹೋಗ್ರಿ ಆಸ್ಪತ್ರೆಗೆ ಅಂತಾನ. ಈಗ ಮನೆ ಕರ್ಕೊಂಡು ಹೋಗ್ತೀವಿ ಅಂದರೆ ಒಪ್ಕೊಂತಾನೋ ಇಲ್ವೋ ಅಂತ ನನ್ನೇ ಬೈತಾನ ಅವನು. ಅದಕ್ಕೆ ಅತ್ಲಾಗೆ ಅಲ್ಲಿ ಕರ್ಕೊಂಡು ಹೋಗ್ಲಿಲ್ಲ, ಸೀದಾ ಇಲ್ಲಿಗೆ ಬಂದ್ವಿ.
ಅಯ್ಯೋ, ಈಗೇನು ಅಂಬಲ್ಲ, ಪಟೇಲಪ್ಪರು ತುಂಬಾ ಒಳ್ಳೆಯವರು. ಹಿಂಗ್ ಚೆನ್ನಾಗಿಲ್ಲ ಅಂತಂದ್ರೆ ಇಲ್ಲಿಗೆ ಕರ್ಕೊಂಬ ಅಂತ ಕೇಳ್ತಾರೆ. ಹಾ, ನೀವೇ ಕೇಳ್ರಿ ಅಕ್ಕ. ಹಾ, ಇಲ್ಲಿಗೆ ಕರ್ಕೊಬತ್ತಿ ನಮ್ಮನೆಗೇನೆ, ಇಲ್ಲೇ ಇಕ್ಕೆ ಮನ ಚೆನ್ನಾಗಾಗತ್ತಕ್ಕಂತನ ಪಟೇಲಪ್ಪರನ್ನ ಕೇಳ್ರಿ. ಅಲ್ಲಿಗೆ ಕರ್ಕೊಂಡು ಹೋಗ್ರಿ ಶಿಲ್ಪನ. ಪಾಪ ಇಲ್ಲಿ ಇನ್ನೇನಿರ್ತಾಳೆ? ಅವ್ನು ಈರಣ್ಣ ನೋಡಿದ್ರೆ ಕುಡ್ದು ಅಲ್ಲಿ ಇಲ್ಲಿ ಓಡಾಡ್ತಾನೆ. ಹಾ, ಆಮೇಲೆ ಆ, ಏನಾದ್ರೂ ಅವಳಿಗೆ ಯಾಕನ ಬೇಕು ಅಂದ್ರೆ ತಂದು ಕೊಡೋರು ಯಾರು ಇರಲ್ಲ. ನೀವು ಇಲ್ಲಿ ಇರಕ್ಕಾಗಲ್ಲ, ಇಲ್ಲೇನೆ ಅಲ್ಲಿಗೆ ಹೋಗ್ಬೇಕು ನಿಮ್ಮ ಮನೆಗೆ ನೀವು. ಅದಕ್ಕೆ ಇವಳನ್ನೇ ಅಲ್ಲಿ ಕರ್ಕೊಂಡು ಹೋಗ್ಬಿಡ್ರಿ. ಸರಿ ನಮ್ಮ, ಹೋಗಿ ನೋಡೋಣ ಅದಲ್ಲಿ. ಆ ರಾಧನ್ ತಗೋನು ನನ್ನ ಮಗನ್ ತಗೋ ಇಬ್ರು ತಗೋ ಮಾತಾಡಿ ಆಮೇಲೆ ಕರ್ಕೊಂಡು ಹೋಗ್ತೀನಿ ಹೇಳು. ಹ್ಞೂ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.